ಗಣಪತಿಯೇ ಗಜಮುಖನೇ ನಿನಗೆ.
ಇದ್ದವರು ದೂರ ಆದಾಗ ಅದ್ರ ಅರ್ಥ ಬೆಲೆ ಗೊತ್ತಾಕೈತೆ ಅದು ಏನಂತ ಹೇಳಿ.
ಇದು ಚಾ ಆತು, ಇದು ಬೀಡಿ ಆತು.
Hi friends, welcome to our channel. ಎಲ್ಲರೂ ಹೆಂಗದರಿ? ನಾವು ಆರಾಮದೀವಿ ನೋಡ್ರಿ. ಈಗ ನೋಡ್ರಿ, ಬೆಳಗ್ಗೆ ಮನ್ಯಾಗ ಅದೀನಿ ಇವತ್ತು. ನಮ್ಮ ಮನ್ವಿತಿಗೆ ಎದ್ದ ಮನ್ವಿತ್ ಬ್ರಷಪ್ ಆಗತ್ತಾನು. ನಾವು ಮತ್ತು ಅವ್ನ ಸ್ಕೂಲಿಗೆ ಕಳಿಸಿ ಹೋಗ್ಬೇಕಲ್ರಿ ಅಂಗಡಿಗೆ, ಹಾಗಾಗಿ ಅವನ ರೆಡಿ ಮಾಡಾಕ ತಯಾರಿ ನಡ್ದದ ನೋಡ್ರಿ. ಈ ಕಡೆ ಒಲೆ ಮೇಲೆ ನೀರು ಕಾಯ್ಕಿಟ್ಟೀನಿ ರೀ, ಬಿಸಿನೀರು. ಯಾಕಂತಂದ್ರೆ ತಣ್ಣಿ ಭಾಳ ಆತಲ್ರಿ, ಈಗ ತಣ್ಣೀರು ಮಾಡೋಕೆ ಆಗೋದಿಲ್ಲ. ಹಾಗಾಗಿ ಬಿಸಿನೀರ ಕಾಸಿದ್ರೆ ಅವಂಗ ನಮಗೆ ನಡಿತೈತಿ, ಹುಡುಗರಿಗೆ ಭಾಳ ತಣ್ಣೀರು ಇರುತ್ತಲ್ರಿ, ಹಾಗಾಗಿ ಬಿಸಿನೀರು ಇಟ್ಟೀನಿ. ಮತ್ತು ರಾತ್ರಿ ನಿನ್ನೆ ಅಂಗಡಿ ಬಂದ್ ಮಾಡ್ಕೊಂಬರೋ ಹೊತ್ನ್ಯಾಗ ಹಾಲು ಉಳ್ದಿದ್ರು ಎಷ್ಟು ತಗೊಂಡ, ಮತ್ತು ಹಾಲು ಅವನ್ನ ಕಾಯಕಿಟ್ಟೀನಿ ರೀ. ಮತ್ತು ಹಾಗೆ ಇಟ್ರೆ ಉಳಿತಾವ ಅಂತೇಳಿ ರಾತ್ರಿ ಒಂದು ಬಿಸಿ ಮಾಡಿಟ್ಟಿದ್ನಿ. ಈಗ ಮುಂಜಾನೆ ಒಂದು ಸಲ ಬಿಸಿ ಮಾಡೀನಿ. ಅವ್ನಿಗೀಗ ಹಾಲೊಳಗೆ ಅರ್ಶಿನ ಹಾಕಿ ಕೊಡ್ತೀನಿ ರೀ ಮುಂಜಾನೆದ್ದೆ. ಅಂದ್ರೆ ಸ್ವಲ್ಪ ನೆಗಡಿ ಗಿಗಡಿ ಇದ್ರೂ ಹೋಕೈತಿ, ಮತ್ತು ಯಾಕೆ ಕೆಡ್ಸೋದು ಅಂತೇಳಿ ನಾವಂತ ಹಾಲು ಉಣ್ಣಂಗಿಲ್ಲ ರೀ. ಅವಂಗ ಒಂದು ಎರಡು ಹೊತ್ತು ಮನ್ಯಾಗ ಬಂದಾಗ ಸಂಜೆಗೆ ಒಂದೇ ಮುಂಜಾನೆ ಒಮ್ಮೆ ಕುಡ್ಸಕ್ಕೆ ಬರ್ತಂತೇಳಿ ತೊಗೊಂಬಂದೀನಿ ರೀ. ಮತ್ತು ಚಲೋದೇನು ಉಳ್ದಿದ್ದು ಹಾಲು ಫ್ರಿಜ್ ಇಲ್ಲ ನಮ್ಮ ಅಂಗಡ್ಯಾಗ ಬೇರೆ. ಹಾಗಾಗಿ ಮನ್ಯಾಗ ಇದ್ನಂತಂದ್ರೆ ಹೆಂಡತಿ ಇದ್ದಂಗೆ ಆರಾಮ 9 ಗಂಟೆ ಮಟ್ಟ ಮಕ್ಕೋತಿದ್ನಿ. ಈಗ ನೋಡಿರಿ ಎಲ್ಲ ಇಲ್ಲಿ ನಾವು ಮಾಡಬೇಕು, ಅಲ್ಲಿನ ಕೆಲಸ ನಾವು ಮಾಡ್ಬೇಕು. ಈಗ ಇಲ್ಲಿ ನೋಡಿರಿ ನಮ್ಮ ಗಿಡಗಳು ಎಷ್ಟು ಹಚ್ಚ ಹಸಿರಾಗ, ಅವಕ್ಕೇನು ಕಾಳಜಿ ಮಾಡೋರು ಇಲ್ರಿ. ಅದು ಮಳೆ ನೀರಿಗೆ ಅಷ್ಟು ಈಗ ಮಳೆಗಾಲ ಅಲ್ರಿ, ಅಷ್ಟು ಹಸಿರು ಕಾಣಕತ್ತಾವ ನೋಡ್ರಿ ಅವು. ಅದಕ್ಕೆ ನಾ ಕಾಳಜಿ ಮಾಡೋಕ್ಕಾಗಿಲ್ಲ ರೀ. ಅಲ್ಲಿ ನನಗೆ ಹಾರ್ದು 12 ಹಾಕದ ಅದನ್ನೆಲ್ಲಿ ನೋಡ್ಕೊಂತ ಕುಂದ್ರದು ಅಂಥೇಳಿ ಈಗ ವಿಡಿಯೋ ಮಾಡ್ಬಂದಾಗ ಅಷ್ಟು ಚಂದ ಕಾಣತ್ತಿದ್ವಿ ರೀ. ಈ ಕಡೆ ನಮ್ಮ ಮನ್ವಿತಿನ ಅರ್ಬಿ ಒಗದು ಹಾಕಿ ನೋಡ್ರಿ, ನಾನು ನಮ್ಮ ಮನೂನ ಅರ್ಬಿ ಒಗದು ಹಾಕೀನಿ. ಒಟ್ಟು ಮನ್ಯಾಗಿದ್ರೆ ಏನಾರ ಏನಾರ ಕೆಲಸ ಮಾಡಬೇಕು ರೀ. ಇಲ್ಲಿ ಹೋದ್ರೂ ಪುರ್ಸೊತ್ತಿಲ್ಲ, ಅಲ್ಲಿ ಆ ಕಡೆ ಅಂಗಡಿಗೆ ಹೋದ್ರೂ ಪುರ್ಸೊತ್ತಿಲ್ಲ, ಎಲ್ಲ ಕಡೆ ನಾವು ಬಡ್ದಾಡೋದಾಗೈತೆ. ಫ್ರೆಂಡ್ಸ್, ಇದೇನು ಬರತ್ತಲ್ರಿ ಈ ಟೈಪ್ ಮಿಣಕ್ ಮಿಣಕ್ ಅಂಥೇಳಿ ಈ ಗ್ಯಾಸ್ ಬರಾಕತ್ತೈತೆ. ಇಷ್ಟೊತ್ತನ ಇದನ್ನು ರಿಪೇರಿ ಮಾಡೀನಿ, ಎರಡು ಎಲ್ಲ ರಿಪೇರಿ ಅದು. ಮತ್ತು ಇದು ಇದು ಇದಕ್ಕೆ ರೋಗ ಬಂದೈತೆ ನೋಡ್ರಿ. ಈ ಮಳೆಗಾಲದಾಗ ನಮ್ಗೆ ಜಾಸ್ತಿ ಗಿರಾಕಿ ಇರುತ್ತಲ್ಲ ರೀ, ಗಡ್ಬಡ್ನಾಗ ಆ ಕಡೆ ಈ ಕಡೆ ಚಾ ಚಲ್ಲೋದು ಪಲ್ಲೋದು ಮಾಡಿ ಮಾಡಿ ಭಾಳ ರಿಪೇರಿ ಬರ್ತಾವೆ ರೀ ಗ್ಯಾಸ್. ಆಮೇಲೆ ಗಾಳಿಗೆ ಆ ಕಡೆ ಈ ಕಡೆ ಊರಿಗೆ ಹೋಗ್ತೈತಲ್ಲ ರೀ, ಹಾಗಾಗಿ ಇಷ್ಟೊತ್ತನ ತಲೆ ತಿನ್ನೈತಿ. ಈಗ ಚಾಲು ಮಾಡ್ಬೇಕು. ಈಗ ಮುಂದೆ ಏನಾದ್ರೆ ಏನೋ ಬಿಟ್ರೆ ಏನೋ ದುಡಿಬೇಕು, ಇಲ್ಲ ದುಡಿಯೋದು ತಪ್ಪಂಗಿಲ್ಲಲ್ರಿ. ಯಾರು ನಿಲ್ಲಕ್ಕಾಗತ್ತೆ, ದುಡಿಬೇಕು, ಸಾಲ ಹರ್ಕೋಬೇಕು. ಮನ್ಯಾಗ ಅವರಿಲ್ಲ ಇವ್ರಿಲ್ಲ ಅಂತ ಕೇಳ್ತಾರೇನ್ರಿ, ಮನೆಯವ್ರು ಸಾಲಗಾರ ಬಂದು ಮನೆಗೆ ಕುಂದಿರ್ತಾರೆ. ಹಾಗಾಗಿ ಬಂದು ಅಂಗಡಿ ಚಾಲೂ ಮಾಡಿ ನೋಡ್ರಿ. ಈಗ ನೋಡ್ಬೇಕು ಏನೇನಾಗತ್ತೆ ಅಂತ ನೋಡೋಣ ಬರ್ರಿ. ಕೆಲಸ ಮುಗಿಸಿ ಮನೆ ಸ್ಕೂಲಿಗೆ ಕಳಿಸಿ ಬಂದು ನೋಡ್ರಿ. ಈಗ ಒಟ್ಟಲ್ಲಿ ನಮ್ಮ ರೋಸು ದುಡಿಬೇಕು, ತಿನ್ಬೇಕು ಅಷ್ಟೇ ರೀ.
ತಲೆ ಮೇಲೆ ತಲೆ ಬೀಳಲಿ, ದುಡಿದು ಮಾತ್ರ ಬಿಡಂಗಿಲ್ಲ ನಾವು. ಯಾಕಂದ್ರೆ ಜವಾಬ್ದಾರಿನ ಅಷ್ಟೈತಿ. ಯಾಕಂದ್ರೆ ಹೇಳಪ್ಪ ಸೌಕರ.
ಏನಪ್ಪ ಬೂಸ್ಟ್ ಗೀಸ್ಟ್ ಹಾಕ್ತೇನೆ ಹೇಳು.
ಹಾಕ್ತೀನಿ, ಬೂಸ್ಟ್ ಹಾಕ್ತೀನಿ, ಎರಡು ಬೂಸ್ಟ.
ಅಂಗಡಿ ಪಂಗಡಿ ಹಿಂದಕ್ಕೆ ತೊಗೊಂಬಿಟ್ಟು ಜಾಗ ಜಗ್ಗ ಐತಿ.
ಹಿಂಬಾಗೈತಿಲ್ಲ ಜಾಗ ಬಾಯ್ಲಾಗೈತಿಲ್ಲ, ನಿಂದ್ರೊಳಗೆ ಗಿರಾಕಿಗಳಿಗೆ ಚಾಟ್ ಆಗೈತಿಲ್ಲ. ಗಿರಾಕಿಗಳ ದೇವರ ಸಮಾನ.
ಗಾಡಿ ಗಿಡಿ ಜಗ್ಗ ಏನದ ಗಾಡಿ ಹಚ್ಚಕ ನಿಂದ್ರಾಕ.
ಗಾಡಿ ಹಚ್ಚಕ್ಕ ವ್ಯಾಲ್ಯೂಮ್ ಬರ್ಬೇಕು, ಕಸಾತಿಲ್ಲ. ತಮ್ಮ ಅಮಾಶಿಗೆ ದೇವ್ರು ಹೋದ ನೋಡ್ರಿ, ಯಾರು ಬರ್ತಾನೆ ಇರ್ತಾರೆ ನಮ್ಮ ಕಡೆ. ಸುಮ್ಮನೆ ನಂಬಿಕೆ, ದೈವಶಕ್ತಿ, ದೇವರ ಶಕ್ತಿ, ದೈವಶಕ್ತಿ ಅಂತೇಳಿ ಆ ದೇವ್ರು ಮುಡ್ಸ್ಕೊಂಡ್ ಕೊಡ್ತಾರು, ನಾವು ಇಲ್ಲಿ ಇರ್ತೇವೆ ಅಷ್ಟೇ. ಇದೇನು ನಮ್ಮ ಕಡೆ ಅದು ಇದು ಇದು ಇದಕ್ಕೂ ರಗಡ್ ಜನ ಅಂದಾರೆ ನಮ್ಗೆ. ಅವ್ರು ಅದನ್ನ ಮಾಡಿಸ್ತಾರೆ, ಲಿಂಬೆನ ಮಾಡಿಸ್ಕೊಂಬಂದು ದುಡ್ಕೋತಾರೆ, ಅದಕ್ಕೆ ಗಿರಾಕಿ ಹೋಗೋ ಒಂದು ಕಡೆ ಅಂಥೇಳಿ ತಲೆ ಕೆಡ್ಸೋಣಂಗಿಲ್ಲ ರೀ. ಮ್ಯಾಲೆ ಬೈರ್ತಾನ ಒಂದು ಭಕ್ತಿ ಇದ್ರ ಮೇಲೆ ನಮ್ಗೆ. ರಗಡ್ ಆಗ್ಬಿಡ್ತೈತೆ ರೀ, ರಗಡ್ ರಗಡ್ ಆಗ್ಬಿಡ್ತೈತಿ. ಈಗ ಆಷಾಢ ಗಾಳಿ ಒಂದು ಮೈ ಕ್ಯಾನ್ ಜಗ್ಗು ಬ್ಯಾನ್ ಅನ್ನಂಗೆ ಆಗೈತಿ. ಈಗ ಟೆನ್ಷನ್ ಕಿರಿಕಿರಿ ಏನು ಮಾಡಕ್ಕೆ ಬರಂಗಿಲ್ಲ ರೀ, ಇದರ ಜೀವನ. ಬಾಂಡೆ ನಮ್ಮ ಹೆಸರು ಕರೆ ಆಗತ್ತವ್ರಿ, ತೊಳೆನ ಮತ್ತೆ ತಿಂತೋತ್ ಮತ್ತೆ ಮನೆಗೆ ಹೋಗಿ ಮತ್ತೆ ಅಲ್ಲಿ ಕೆಲಸ ಮಾಡ್ಬೇಕು. ಈಗ ನೋಡ್ರಿ ಮಧ್ಯಾಹ್ನ 1:30 ಕೋಣೆ ಆಡಾಕ ಬಂತ್ರಿ. ಎಲ್ಲ ಬಾಂಡೆ ನೆನ್ಸಾಕತ್ತೀನಿ, ತೊಳಿಬೇಕು ಅವನ್ನ. ಈಗ ಚಾ ಪುಡಿ ಬಂತ, ಆರ್ಡ್ರ್ ಬಂದೈತಿ, ಚಾ ಪುಡಿ ತೊಗೊಂಡೆ. ಇಷ್ಟು ತೊಳಿಬೇಕು, ರಾಮಾಶಿ ಕ್ಲೀನ್ ಮಾಡ್ಬೇಕು. ಇಲ್ಲಿ ಮನೇದು ಇಲ್ಲಿ ಕಂಗಡ ಹಾಕ್ದಾಗಿದ್ದ ಈ ತೂತು ಹೋಗೋಕಾರ ಭಾಳ ರಾಡಿ ಆಗೈತೆ ರೀ. ಕ್ಲೀನಾಗಿ ತೊಳಿತೀನಿ ರೀ ಅಮಾಶೆ ಅಲ್ರಿ ಇವತ್ತು. ತೊಳೆದು ಕೆಟ್ಟ ಪೂಜೆ ಗೀಜೆ ಮಾಡ್ಬೇಕು, ಇನ್ನು ಗಾಡಿ ತೊಳಿಬೇಕು. ಮೈ ಕೈ ಜಡದಂಗೆ ಆಗೈತೆ ರೀ ಗಾಳಿಗೆ. ಏನಾರ ಮಾತಾಡುವಾಗ ಏನಾರ ಯಾರು ಬಂದು ಬಿಡ್ತಾರೆ, ಮರ್ತು ಬಿಡ್ತೀನಿ ನಾ. ಹಿಂಗದ ನೋಡ್ರಿ ಕೆಲಸ ಮಾಡ್ಬೇಕು. ಕಂಟಿನ್ಯೂ ಚಲೋ ಮಾಡಿದ್ರನ, ಕಂಟಿನ್ಯೂ ಕೆಲಸ ಮಾಡಿದ್ರನ ಗಿರಾಕಿ ಇರ್ತೈತೆ ರೀ. ಆದ್ರೆ ಒಬ್ರಿಗೆ ಹೆವಿ ಆಗೈತೆ ರೀ. ಮುಂಜಾನೆ 6 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ತ್ರಾಸು ಆಗತ್ತೆ. ಆಮೇಲೆ ಕೆಲಸ ಹುಡುಗರು ಕೇಳಿದ್ರೆ ತಿಂಗಳಿಗೆ 9,000 ಕೊಡು, 12,000 ಕೊಡು ಅಂತಾರು. ಆಮೇಲೆ ಕಂತ್ರಿನೂ ಮಾಡ್ತಾರೆ. ಅವೆಲ್ಲ ಅನುಭವ ರಗಡಾಗಿ ಬಿಟ್ಟಿನಿ ರೀ. ಈಗ ಒಬ್ಬನೇ ಮಾಡಾಕತ್ತೀನಿ, ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಹೋಗೋದು ಚಲೋ. ನನಗೆ ಫ್ರಂಟ್ ಕ್ಯಾಮ್ರಾ ಹಿಡಿದು ಮಾತಾಡಕ್ಕೆ ಮಾತು ಬರಂಗಿಲ್ಲ ರೀ, ಬ್ಯಾಕ್ ಕ್ಯಾಮ್ರಾ ಎಷ್ಟೊತ್ತರ ಮಾತಾಡ್ತೀನಿ. ಈಗ ನೋಡಿರಿ ಇದನ್ನು ಕ್ಲೀನಾಗಿ ಶಾಂಪು ನೀರು ಹಾಕಿ ಸ್ವಚ್ಛ ತೊಳೆದು, ಆಮೇಲೆ ಗಾಡಿ ಗಿಡಿ ತೊಳೆದು ಮನೆಗೆ ಹೋಗಿ ನಾವು ಜಳಕ ಮಾಡಿ ಸಂಜೆಗೆ ಹೋದ ಅಂಗಡಿ ಪೂಜೆ ಮಾಡ್ತೀನಿ. ಅಂಗಡಿ ಸಂಜೆಗೆ ರಾತ್ರಿಗೆ ತೊಳಿತೀನಿ ರೀ, 8 ಗಂಟೆ 9 ಗಂಟೆ ಬಂದ್ ಮಾಡಿದ್ಮೇಲೆ ತೊಳೆದು ಆಮೇಲೆ ಪೂಜೆ ಮಾಡ್ತೀನಿ ರೀ. ಈ ತೊಳೆದ್ರೆ ಮತ್ತು ರೆಡಿ ಆಗಿಬಿಡುತ್ತೆ. ಎಲ್ಲ ಒಳಗಿಟ್ಟು ಕ್ಲೀನ್ ತೊಳೆದು ಪ್ರತಿ ಅಮಾವಾಸ್ಯೆನ ಹಂಗೆ ಮಾಡ್ತೀವಿ ರೀ ನಾವು. ಅಂಗಡಿ ಗಿಂಡಿ ತೊಳೆದು ಈ ಕಡೆ ಇಟ್ನಿ, ಇದೆಲ್ಲ ಖಾಲಿ ಮಾಡಿದೆ, ಎಲ್ಲ ಸಾಮಾನು ಇದೆಲ್ಲ ಕಿತ್ನಿ ಕಿತ್ತು ಈಗ ಶಾಂಪು ನೀರು ಮಾಡೀನಿ ರೀ ಮನೆಗಂಡು. ಶಾಂಪು ನೀರು ಮಾಡಿ ಗೊಜ್ಜು ಬಸ ಬಸ ಬಡ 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 ತಿಕ್ಕಿ ಸ್ವಚ್ಛ ಮಾಡೋದು ನೋಡ್ರಪ್ಪ. ಕೆಲಸ ನಮ್ಗೆ ಹೊಲ್ದು ರಗಡ್ ರಗಡ ಆತು. ಮತ್ತು ಮನೆಗೆ ಹೋಗಿ ಸಿಕ್ಕುನ್ರಿ, ಟೈಮ್ ಸಿಕ್ತಂದ್ರೆ ಏನಾರ ಗುಡಿಗೆ ಹೋಗ್ಬೇಕಂತ ಮಾಡೀನಿ, ಏನಾಗತ್ತೆ ನೋಡ್ಬೇಕ್ರಿ.
ಇವತ್ತು ಇಲ್ಲಿ ಸ್ಪೋರ್ಟ್ಸ್ ಅದ ರೀ, ಸ್ವಲ್ಪ ಗದ್ದಲೈತಿ. ಹಾಗಾಗಿ ನಾನು ಚಲೋ ಮಾಡಿದ್ರೆ ಆಕಿತ್ತು. ಬಟ್ ಏನು ಮಾಡ್ಬೇಕು, ಮಳೆ ಗಾಳಿ ಅದ, ಬಟ್ ಅಮಾಸೆ ಅದ, ನಂಗೂ ರಗಡ ಆತ. ಕೆಲಸ ಮಾಡಿ ಮಾಡಿ ಆರೋಗ್ಯ ಇಂಪಾರ್ಟೆಂಟ್ ಆಗ್ತೈತಿ, ದುಡಿಮೆ ಇದ್ದೇ ಇರ್ತೈತಿ ಜೀವನ ಪರ್ಯಂತ ಅಂತೇಳಿ ನಮ್ಗೆ ಎಷ್ಟು ಆಗ್ಬೇಕು ಅಷ್ಟು ಉಣ್ಬೇಕು. ನನ್ನ ಪ್ರಕಾರ ಎಷ್ಟು ಸಾಧ್ಯ ಆಕೈತೆ ಅಷ್ಟೇ ಮಾಡ್ಬೇಕು ರೀ. ಅದಕ್ಕೆ ಈಗ ತೊಳೆದು ನೋಡಿ ಅದನ್ನು ಕ್ಲೀನ್ ಆತ ಆರಾಕತೈತಿ. ಇವಿಷ್ಟು ಸಾಮಾನುಗಳನ್ನ ನಿಂಗೆ ಒಳಗಿಟ್ಟು ಮನೆ ರೈಟ್ ಹೇಳಿದ್ರಿ. ಈಗ ನೋಡ್ರಿ ಮನೆಗೆ ಬಂದೆ, ಅರ್ಬಿ ಒಣಗಾಕತ್ತಾವ. ಬಿಸಿಲೇ ಇಲ್ರಿ ಒಂದು ಸಲ ಹೊರಗೆ ಬಂದು ಒಳಗೆ ಹಾಕೋದು. ಈಗ ಏನ್ರ ಮನೆ ಕಡೆ ಬಂದು ಮತ್ತೆ ಒಳ್ಳೆ ಅರ್ಬಿ ತೆಗೆದು ಹೊರಗೆ ಹಾಕೋದು ಒಳಗೆ ಹಾಕೋದು ಇದು ಆಗ್ಯದ. ಈಗ ಬಟ್ಟೆನ ಒಣಗಲಾಗ್ಯಾವ್ರಿ, ಬಿಸಿಲ ಭಾಳ ಇಲ್ಲಲ್ರಿ. ಏನೇ ಇದ್ರೆ ಬರೀ ಗಾಳಿಗೆ ಒಣಗ್ಬೇಕು. ಈಗ ಟೈಮ್ ಸಿಕ್ಕಾಗ ಹಿಂಗೆ ಮನ್ಯಾಗ ಏನ್ರ ಸ್ವಲ್ಪ ಏನ್ರ ಕೆಲಸ ಮಾಡಿ ಟೈಮ್ ಇರುತ್ತಂದ್ರೆ ಏನ್ರ ಒಂದು ಕೆಲಸ ಇರ್ತಾವೆ ರೀ. ಮನೆ ತುಂಬ ಸ್ಕೂಲ್ ಅರ್ಬಿ ಒಗದು ಹಾಕಬೇಕಲ್ರಿ, ಮತ್ತು 3 ದಿವಸ ಆತು ಹಾಕೊಂಡು ಹೋಗಿ, ಹಾಗಾಗಿ ಒಗದು ಹಾಕಿದ್ದೆ ರೀ. ಇವು ನಿನ್ನೆ ಅರ್ಬಿ ಅಲ್ಲೇ ಇದ್ರಿ ಹಗ್ಗದ ಮೇಲೆ, ಅವ್ನು ತೆಗೆದು ಒಳಗೆ ಹಾಕಿನಿ, ಅವ್ನು ಮಡ್ಚಿಡಕ್ಕೆ ಸಹಿತ ಆಗಿಲ್ಲ ನೋಡ್ರಿ, ಹೆಂಗದ ಹಂಗೆ ಒಗದೀನಿ. ಮತ್ತು ರಾತ್ರಿ ಕೂತಾಗ ಮಡ್ಚಿರ ಅದನ್ನು ಬಿಟ್ಟಿನಿ. ಗಿಡಗಳಂತೂ ಚಂದ ಬೆಳ್ಯಾಕತ್ತಾವ ಖರೆ ರೀ, ಅವಕ್ಕೆ ಕಾಳಜಿನೇ ಕಡಿಮೆ ಆಗೈತಿ. ಅವಾಗೆಲ್ಲ ಮನ್ಯಾಗ ಇದ್ದವ್ರು ಮಾಡ್ತಿದ್ರು. ಮತ್ತು ಇನ್ನೊಂದು ಭಾಳ ಜನ ಹೇಳಿರಿ, ನಿಮ್ಮ ಅವ್ವಾರು ಕರ್ಸ್ಕೊರಿ, ನಿಮ್ಮ ತಾಯಿಯವ್ರು ಕರ್ಸ್ಕೊರಿ ಅಂತೀರಿ. ಹೆಂಡತಿ ಸುದ್ದಿ ಇಷ್ಟ ಐತ್ರಿ, ತಾಯಿ ಸುದ್ದಿ ನೋಡಿ ಇನ್ನೂ ದೊಡ್ಡದೈತ್ರಿ. ಅದನ್ನೆಲ್ಲ ನಾನು ಮತ್ತು ಹೇಳೋಕ್ಕಾಗಲ್ಲ ಸೋಷಿಯಲ್ ಮೀಡಿಯಾ ಒಳಗೆ. ಒಂದು ಸಲ ಡೈರೆಕ್ಟಾಗಿ ಊರಿಗೆ ಹೋದಾಗ ನಿಮ್ಗೆ ಪರಿಚಯ ಮಾಡಿಸ್ತೀನಿ, ನಮ್ಮ ತಾಯಿ ಪರಿಸ್ಥಿತಿ ಹೆಂಗೈತಿ, ನಮ್ಮ ತಾಯಿ ಹೆಂಗೆ ಅದಾರ ಅಂತೇಳಿ. ನಾವು ಒಟ್ಟು ನಮ್ದು ಏನೋ ನಮ್ಮ ಕುಟುಂಬನ ಒಂದು ಸಲಿನ ಯೂಟ್ಯೂಬ್ ಒಳಗೆ ತೊಗೊಂಡಿಲ್ಲ, ಅದಕ್ಕೆ ಕಾಲ ಕೂಡಿ ಬರ್ಬೇಕು ರೀ, ಇನ್ನೂ ಟೈಮ್ ಬಂದಿಲ್ಲ ಅನ್ಸುತ್ತೆ. ನೋಡೋಣ ರೀ, ಮುಂದಿನ ದಿನದಾಗ ಅಲ್ಲಿ ಊರಿಗೆ ಹೋದ್ರೆ ತೋರಿಸ್ತೀನಿ ನಿಮ್ಗೆ. ಆಮೇಲೆ ಇಲ್ಲೇ ಬಾಂಡೆ ಸ್ಟಾಕ್ ಕುಂತಾವ ನೋಡ್ರಿ, ಮನೆಗೆ ಬಂದ ತಕ್ಷಣ ಇದೊಂದು ಕೆಲಸ ಅದ. ಈಗ ಮಧ್ಯಾಹ್ನ ನೋಡ್ರಿ, ಒಂದು ಕಡೆ ಅನ್ನ ಸಾಂಬಾರು ರೆಡಿ ಆಗತೈತಿ, ಒಂದು ಕಡೆ ಅನ್ನಕ್ಕೆ ಇಟ್ಟೀನಿ, ಒಂದು ಕಡೆ ಸಾರು ಇಟ್ಟೀನಿ. ಬ್ಯಾಳೆ ಕುದಿಸಿ ಬ್ಯಾಳೆ ಸಾರು ಮಾಡ್ಕೊಂಡು ನೋಡ್ರಿ. ಮತ್ತು ಹೊರಗಿನ ತಿಂದ್ರೆ ಹೊಟ್ಟೆಗೆ ಹತ್ತುದಿಲ್ಲ, ಹೊಟ್ಟೆ ತುಂಬುದಿಲ್ಲ ಅನ್ನೋಕ್ಕಿಂತ ಹೊಟ್ಟೆ ತಡೆಯೋದಿಲ್ಲ ರೀ ನನಗೆ ಹೊರಗಿಂದ ಊಟ ಅಷ್ಟೊಂದು, ಯಾವಾಗಲೂ ಅಷ್ಟು ಕಷ್ಟ. ಹಾಗಾಗಿ ನಾ ಎಷ್ಟೊತ್ತು ಯಾಕಾಗಲಿ ಸ್ವಲ್ಪ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ನಾನು ಮನ್ಯಾಗ ಅಡುಗೆ ಮಾಡ್ಕೋತೀನಿ ರೀ. ಇಲ್ಲಿ ನೋಡ್ರಿ ಆಗಲೇ ಬರುತ್ತಾ ಕರ್ಬೇವು ಕೊತ್ತಂಬರಿ ಮತ್ತು ಸ್ವಲ್ಪ ಮೆಂತ್ಯ ತೊಗೊಂಬಂದ್ರಿ. ಮೆಂತ್ಯ ರೈಸ್ ಮಾಡ್ಬೇಕಂತ ಮಾಡೀನಿ, ಆಲಿಕಂದ್ರೆ ಅಟ್ಲೀಸ್ಟ್ ಹಂಗಾರ ತಿನ್ನಕ್ಕೆ ಬರ್ತೈತೆ ಅಂತ ಹೇಳಿ. ಯಾಕಂದ್ರೆ ಭಾಳ ಹಚ್ಚ ಹಸಿರು ಇರ್ತಾವೆ ರೀ ಈಗ ತರಕಾರಿ ಇದು ಸೊಪ್ಪೆಲ್ಲ ಮಳೆಗಾಲದಾಗ ಭಾಳ ಚಂದ ಕಂಡು, ಹಾಗಾಗಿ ತೊಗೊಂಬಂದೀನಿ. ರಾತ್ರಿ ಏನು ಮಾಡೋಕ್ಕಾಗತ್ತೋ ಅದನ್ನು ಮಾಡ್ಕೋಬೇಕು. ಅರ್ಬಿ ಏನು ಇಲ್ಲೇ ಬಿದ್ದಾವ ನೋಡ್ರಿ. ಹಿಂಗೆ ಅದ ರೀ ನನ್ನ ಜೀವನ. ನಾ ಈಗ ಅಂಗಡ್ಯಾಗ ವಾಯ್ಸ್ ಕೊಟ್ಕೊಂತ ಮಾತಾಡಕತ್ತೀನಿ ರೀ, ಮತ್ತು ಸೌಂಡು ಅದೇನಂತ ಕೇಳಬೇಡ್ರಿ. ಕಪ್ಪು ತೊಳ್ಕೋತ ಒಂದು ಕೈಲಿ ಫೋನ್ ಹಿಡ್ಕೊಂಡು ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ. ಹಿಂಗದ ನೋಡ್ರಿಪ್ಪ, ಏನು ಮಾಡೋದು. ಇನ್ನು ಅಡುಗೆ ಮನೆ ಇವತ್ತು ಆಗಲ್ಲ, ಸ್ವಲ್ಪ ಬಂದು ಒರೆಸ್ಕೊಂಡೆ, ಇಲ್ಲತ್ತಂದ್ರೆ ಅಷ್ಟು ಕಷ್ಟ ಬಿಟ್ರೆ ಹೊಲಸಾಗ್ಬಿಡ್ತೈತೆ. ಅಲ್ಲಿಂದ ಅಲ್ಲಿಗೆ ಬಿಟ್ರೆ ಟೈಮ್ ಸಿಕ್ಕಾಗ ಸ್ವಲ್ಪ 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 ಮಾಡ್ಕೊಂಡ್ರೆ ಎಲ್ಲ ಕೆಲಸನ ಯಾವುದು ಹಂಗೆ ಬಿಡಕ್ಕೆ ಬರಂಗಿಲ್ಲ ರೀ. ಬಿಟ್ರೆ ಅಂತಂದ್ರೆ ಒಂದಕ್ಕೆ ಎರಡು ನಾಲ್ಕು ಆಗ್ಬಿಡ್ತಾವೆ ಅವು.
ಹಾಗಾಗಿ ಒಟ್ಟು ಸುಮ್ಮ ಕುಂದ್ರದಿಲ್ಲ ರೀ, ಏನಾರು ಏನಾರು ಒಟ್ಟು ಮಾಡ್ತಿರ್ತೀನಿ. ಇದು ಪ್ಯಾನಿಂದ ಒಂದು ಕೆಲಸ ಐತ್ರಿ. ಪ್ಯಾನ್ ನೋಡಿರಿ ಎಷ್ಟೊಂದು ಧೂಳು ಅಂದ್ರೆ ಧೂಳು, ಕೆಟ್ಟ ಧೂಳು ಆಗ್ಯದ. ಒಂದು ದಿವ್ಸ ಇದು ಒಂದು ಐತಿ, ಟೇಬಲ್ ಇಟ್ಕೊಂಡು ಮ್ಯಾಲೆ ಒರ್ಸೋಬೇಕು ಕ್ಲೀನಾಗಿ. ಯಾವಾಗ ಮಾಡ್ಬೇಕ್ರಿಪ್ಪ ಇವನ್ನ ಅಂತಂದ್ರೂ ಬಿಡುದಿಲ್ಲ ರೀ, ಒಟ್ಟು ಮಾಡತ್ತೀನಿ. ಇದು ರೀ ಇಲ್ಲೇ ನಮ್ಮ ಮನೆ ಒಳಗೆ ಫಿಲ್ಟರ್ ನೀರು ಕ್ಯಾನ್ ಸೋರಾಗತ್ತೆ ರೀ. ಮೊನ್ನೆ ಹೊಸ ಕ್ಯಾನ್ ತೊಗೊಂಬಂದೀನಿ, ಇದ್ರಾಗಿನ ಸ್ವಲ್ಪ ನೀರು ಇದ್ದು ಖಾಲಿ ಅಂತ ಇಟ್ಟೀನಿ. ಇದೊಂದು ನಳ ಇದಾಗಿ ತಟ ತಟ ಸೊರಾಕತ್ಬಿಟ್ಟಿತ್ತು, ಹಾಗಾಗಿ ಹೊರಗಡೆ ತಂದಿಟ್ಟೀನಿ ರೀ, ಅಲ್ಲೇ ಚೆಲ್ಲಿದ್ರೆ ಚಲೋ ಅಲ್ದಕ್ಕೆ ಅಂಥೇಳಿ. ಯಾವುದೇ ಒಂದು ವ್ಯಕ್ತಿ ಇದ್ದಾಗ ಅವ್ರದ್ದು ನಮ್ಗೆ ಬೆಲೆ ಗೊತ್ತಾಗಲ್ಲ ರೀ, ಇಲ್ಲ ಅಂದಮೇಲೆ ಗೊತ್ತಾಗ್ತೈತಿ. ಇದೆಲ್ಲ ಕೂಡ ನನಗೆ ಗೊತ್ತು ರೀ, ಆದ್ರೆ ಅವು ಹಂಗೆ ರೀ, ಸಿಟ್ಟೊಳಗೆ ಏನೇನು ಮಾತಾಡಿರ್ತೀವಿ ಅವು ಗೊತ್ತಾಗೋದಿಲ್ಲ. ಸಿಟ್ಟಿನ ಕೈಲಿ ಯಾವತ್ತೂ ಬುದ್ಧಿ ಕೊಡಬಾರ್ದಂತ ಭಾಳ ಅರಿವಿಗಂತೂ ನನಗಂತೂ ಬಂದೈತಿ, ಬೇರೆಯವ್ರಿಗೆ ಬಂದೈತೋ ಇಲ್ಲ ನನಗಂತೂ ಗೊತ್ತಿಲ್ಲ. ಇರಲಿ, ಎಲ್ಲನೂ ಜೀವನದಾಗ ಅನುಭವ ಆದಾಗ ಮಾತ್ರ ನಮ್ಮ ಬುದ್ಧಿ ಕಲಿಯೋಕ್ಕಾಗೋದು ಮುಂದೆ. ಇಲ್ಲಿ ನೋಡ್ರಿ ಮನೆ ಹೆಂಗೈತಿ, ಇವ್ನು ಏನು ಯಾವಾಗ ಬಿದ್ದ ನೋಡ್ರಿ. ನಮ್ಮ ಮನೆ ಆಟಿಕೆ ಸಾಮಾನು ತೊಗೊಂಡು ಅಲ್ಲೇ ಒಗಿತಾನೆ. ಮನೆ ಅಂತೂ ಹಿಂಗದ ನೋಡ್ರಿ. ಇದು ತಳಗ ಬಿದ್ದು ಅಷ್ಟೇ, ಮ್ಯಾಲೆ ಸೆಲ್ಫ್ನಾಗ ಅಲ್ಲಿ ಕಾರ್ ಸೋಫಾ ಮೇಲೆ ಒಗದು ಬಿಡೋದು ಅವನ್ನ. ಒಟ್ಟು ನೆಲ ಖಾಲಿ ಬಿಡೋದು ನಮಗೆ, ಯಾವ ತಳಗಿರಬಾರ್ದು. ತಗೊಳ್ಳ ತಂಡಿ ಬಿಟ್ಟಿಲ್ಲ
ತಂಡಿ ಮತ್ತೆ ನಮ್ಮ ತಂಡಿ ಹಿಡಿಯೋದವು
9 ಆತ್ಲ ಅದನ್ನ ಏಟ ಎಲ್ಲ ದಂಡಿಗೆ ಹತ್ತೈತಿ ಬಿಡಿ, ಅದನ್ನ ಹಂಗೆ ಸೇದೋದ ಸೇದೋದು
ಆರು ಹಂಗ ನಮ್ದು.
ಹಂಗೆ ಇರೋದ ಬಿಡಿ ಚಾ. ಅದು ಎನರ್ಜಿ ನಿಮ್ಗೆ, ಅದ ಶಕ್ತಿ, ಅದ ಪವರ್.
ಅವು ಈಟದಾಗಿಂದ ಬುದ್ಧಿ ಕಲ್ಕಂಡು ಹೋಗೋದಿಲ್ಲ ಅದು.
ಹೋಗೋದಿಲ್ಲ ಬುದ್ಧಿ.
ದವಾಖಾನೆ ಇದ್ದಿದ್ರು ಹೋಗೋದಿಲ್ಲ. ನೀನೇ ಎಷ್ಟು ಸಲ ಬಿಡಿ ಬಿಡಿ ಸೇದ್ ಬಿಡ, ಆಪ್ರೇಷನ್ ಆಗೈತೆ ಯಾಕೆ ಸೇರ್ತಿ ಅಂದಿದ್ದೆ,
ಬೈತೇನಲ್ಲ, ಅದು ರೂಢಿ ಹೋಗೋದಿಲ್ಲತ್ಯ.
ಹೋಗೋದಿಲ್ಲ. ಕೂಳ ಬಿಡ್ತು ಹೊರ್ತಾಗಿ
ಹಾಂ
ಇದು ಚಾ ಆತು, ಇದು ಬೀಡಿ ಆತು, ಭಾಳ ಚಟ ಅದಾವ.
ಹಾಂ
ಯಾಕಂದ್ರೆ ನಾವು ಗಂಗಾವತಿಯಾಗಿದ್ದೀವಿ ಅಲ್ಲೇ,
ಹಾಂ ಹಾಂ
ಕಂಪನಿ ಗಂಗಾವತಿ,
ಕಂಪ್ನಿ ಗಂಗಾವತಿ ಕಂಪನಿ. ಹಾಂ
ಹಳೆ ಹಳೆ ನೀರಾವರಿ, ಹೊಸಪೇಟೆ ಡ್ಯಾಮಿನ ನೀರು, ಬೆಳತ ನೀರು ಹಸದ ಎರಡು ಕಟ್ಟು ಬೀಡಿ ಸಾಲ್ತಿದ್ದಿಲ್ಲ, ಎರಡು ಕಟ್ಟು ಬೀಡಿ ಸಾಲ್ತಿದ್ದಿಲ್ಲ ಬೆಳತನ.
ಹ್ಞೂ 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 ಹ್ಞೂ
ನೀರು ಹಾಸ್ಬೇಕಲ್ಲ ಒಂದಾಗ, ಕಬ್ಬಿಗೆ ಗದ್ದಿಗೆ ಭತ್ತಕ್ಕ.
ಹ್ಞೂ
ನನಗೆ
ಎಷ್ಟು ಚಾ ಹಾಕೋ ದಿವ್ಸಕ್ಕೆ ನಿಮ್ಗೆ?
ಏನಿಲ್ಲ, ಮುಂಜಾನೆ ಕುಡ್ದ ಇದು ಅವ ಒಂದು ಇದೈತಲ್ಲ, ಯಾಕಂದ್ರೆ ನಮ್ಗೆ ತಾಕತ್ತಿಲ್ಲ ಈಗ, ಏನು ನನ್ನ ತಾಕತ್ತಿಲ್ಲ.
ಹ್ಞೂ ಥಂಡಿ ಐತಲ್ಲ ಹವಾ. ಹಾಂ ಹ್ಞೂ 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 ಮತ್ತು ಈಗ ಚಾ ಭಾಳ ಕುಡ್ರೆ ಕಪ್ಪಾಗತ್ತೆ ಅಂತಾರಲ್ಲ ಮತ್ತೆ. ಇದು ಹೇಳ್ತಾರಲ್ರಿ ಹಿರಿಯರು, ಕಲ್ತು ಚಟ ಕಲ್ಲು ಹಾಕಿದ್ರೆ ಹೋಗಂಗಿಲ್ಲ ಅಂತೇಳಿ. ಇವ್ರು ಹೇಳ್ತಾರೆ ನೋಡ್ರಿ, ಹೇಳಿದ್ರಲ್ಲ ಇಷ್ಟೊತ್ತನ, ನಾವು ಏನು ಮಾಡಿದ್ರು ಬಿಡೋಕ್ಕಾಗಲ್ಲ, ಅದನ್ನು ದವಾಖಾನೆ ಸೇರಿ ಹೋಗಿ ಬಂದ್ರೂ ಬಿಡೋಕ್ಕಾಗಲ್ಲ ಅಂತ ಹೇಳತ್ತಿದ್ರು. ನಾನು ಇಲ್ಲಿ ಬಂದ ಬಿಡಿ ಸೇದ್ ಜಗ್ಸಲ ಬೈತೀನಿ ರೀ, ಸೇದ್ಬೇಡ್ರಿ, ಕಡಿಮೆಯಾರ ಮಾಡಿರಿ, ಬಿಡೋಕೆ ಆಗ್ಲಿಕ್ಕಂದ್ರು ಅಟ್ಲೀಸ್ಟ್ ದಿವ್ಸಕ್ಕೆ ನೀವು ಒಂದೊಂದು ಕಟ್ ಸೇದ್ತಿರಲ್ಲ, ಒಂದು ಎರಡರ ಅಷ್ಟಕ್ಕೆ ಇದು ಕಮ್ಮಿ ಮಾಡಿರಿ ಅಂತ ಭಾಳ ಹೇಳ್ತಿರ್ತೀನಿ. ಆಮೇಲೆ ಇವ್ರ ಬಗ್ಗೆ ನಾ ಕಲ್ತಿದ್ದು ಭಾಳ ಅದ ರೀ.
ಇವ್ರು ಮಧ್ಯಾಹ್ನದಾಗ ಸ್ವಲ್ಪ ದೋಸ್ತರು ಅದಾರು. ಇವ್ರು ಭಾಳ ಮೀಟಿಂಗ್ ಮಾಡ್ತಿರ್ತಾರೆ ನಮ್ಮ ಅಂಗಡಿ ಒಳಗೆ. ಒಂದು ಕಡಿಮೆ ಅಂದ್ರೆ 10-15 ಜನ ಅದಾರ ಫಿಕ್ಸ್. ದಿನ 4 ಹೊತ್ತು 5 ಹೊತ್ತು ಬರತ್ತಾರು. ಅವ್ರ ಕಷ್ಟ ಸುಖಗಳನ್ನ ನಮ್ಮ ಜೊತೆ ಮಾತಾಡ್ಕೊಂತಾರು ಮತ್ತು ಅವ್ರ ಅನುಭವಗಳನ್ನ ನಾವು ಅವರಿಂದ ಭಾಳ ಕಲ್ತಿದ್ದೈತ್ರಿ ಕೆಲವೊಂದು ಸಂಸಾರದ ಗುಟ್ಟ. ಈಗ ನಾನು ಬೇರೆ ಮಾತಾಡ್ಸಿದೆ, ಬಟ್ ಬೆಳಗ್ಗೆ ಮಧ್ಯಾಹ್ನದಾಗ ಕುಂತಿರ್ತಾರಲ್ರಿ, ಮುಂಜಾನೆ ಮಧ್ಯಾಹ್ನ ಇಲ್ಲ ಅಂಗಡಿ ಕಡೆ ಕುಂತಾಗ ಅವು ಸಂಸಾರದ ವಿಷಯಗಳು ಆಗಿ ಹೋಗಿದ್ದನ್ನು ಅನುಭವಗಳನ್ನ ಭಾಳ ಚಂದ ಹಂಚ್ಕೋತಾರೆ ರೀ ಇವ್ರು. ಅದನ್ನು ನಾನು ಭಾಳ ಕಲಿಯೋದೈತಿ, ಕಲ್ತಿದ್ದು ಅದ ಈಗ ಅಷ್ಟು. ಈಗ ನೋಡ್ರಿ ಅಮಾಸಿ ಬಂದ್ ಮಾಡ್ಬೇಕೀಗ, ತೊಳಿತೀನಿ ರೀ. ಹಿಂಗೆ ಚಲಿ ಚಲಿ ನಾನು ಗ್ಯಾಸ್ ಒಲಿ ಎಲ್ಲ ರಿಪೇರಿ ಬಂದಿರ್ತೈತಿ. ಇದು ಗಟ್ಟಿ ಇದ್ದಿದ್ದು ಹೋಗತ್ರಿ. ಹಿಂಗೆ ಬಿಸಿ ಸೋಡಾ ಚಾ ಡಿಕಾಷನ್ ಬಿಸಿನೀರು ಅಥವಾ ಹಾಕಿದ್ರೆ ಬಂದ್ ಮಾಡೋಣ್ರಿ. ಎಲ್ಲ ಸರ್ಕಲ್ ಖಾಲಿ ಆತು. ಈಗ ಕಸ ಗಿಸ ಹೊಡೆದ್ನಿ ಎಲ್ಲ. ಒಂದು ದಿನಚರಿ ಹೆಂಗೈತೆ ಅನ್ನ ಮತ್ತೆ ಕಂಟಿನ್ಯೂ ಮಾಡ್ಬೇಕ್ರಿ ಈಗ. ಇವತ್ತು ಇಲ್ಲೇ ನಮ್ಮ ಒಬ್ಬ ತಮ್ಮಂದು ಬರ್ತಡೇ ಮಾಡೋದೈತ್ರಿ. ಈಗ ಹೇಳೋಗ್ಯಾರ ಹೋಗ್ಬೇಕು, ಬರ್ತಡೇ ಒಂದು ಮಾಡೋದೈತಿ, ಅದಕ್ಕೊಂದು ಹೋಗ್ಬೇಕು. ಅದಕ್ಕೆ ಅವಸರ ಮಾಡಾಕತ್ತೀನಿ ರೀ. ಅವಸರ ಅಂದ್ರೆ ಆಗತೈತಿ ರೀ 10 ಗಂಟೆ. ಈಗ ನೋಡ್ರಿ ಪೂಜೆ ಎಲ್ಲ ಆತ. ಈಗ ಬರ್ತಡೇ ಮಾಡಕ್ಕೆ ಹುಡುಗರು ಕೂಡ ಯಾರು ನೋಡು ಬರ್ತಡೇ ಹೆಂಗಾಗತ್ತೆ ಅಂತೇಳಿ. ಸುಮಾರು ಆಗಲ್ಲ ಹಂಚಿದ್ನಲ್ಲ, ದೊಡ್ಡ ಬರಲಿಲ್ಲ ನೀ, ದೊಡ್ಡ ಬರಲ್ಪ ನೀ ತಡ ಆಗಿ ಬರ್ತಿ ಎಲ್ಲದ್ರಾಗು. ಹಾಂ, ಅದಕ್ಕೆ ನಿಂತೀನಿ ತಮ್ಮ. ಈಗ ಬರ್ತಡೇ ಬಾಯ್ ಇಲ್ಲದ ನೋಡ್ರಿ, ಈಗ ರೆಡಿ ಆಗತ್ತೇನ್ರಿ ಇವನ ನೋಡ್ರಿ ಬರ್ತಡೇ ಬಾಯ್. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಸಂತೋಷ್. ಆಮೇಲೆ ಒಂದ್ಸಲ ಹೇಳ್ತೀನಿ, ಈಗ ಒಂದ್ಸಲ ಹ್ಯಾಪಿ ಬರ್ಡೇ ತಮ್ಮ.
Thank you so much ಅಣ್ಣ.
ಮುಂಜಾನೆಗ ಇದು ಲೈಕ್ ಕೊಟ್ಟು ನಾವು ಸ್ಟೇಟಸ್ ಹಾಕಿದ್ರು ತಾಮ್ಗಳು. ನಿನ್ನ ನಂಬರ್ ನಮ್ಮ ಕಡೆ ಅಂತೂ ಇಲ್ಲ.
ಏ ತೋರೋ ಅಣ್ಣ ಇವ್ರೆ.
ಈಗ ಮಾಡೋಣ, ತಗೊಳ್ಳೋಣ. ಹಾಂ, ಯಾರು ಲೆಕ್ಕಕಾರ ನಿಂಗೆ ಮತ್ತೆ ಚಲೋ ಮಾಡ್ತಾರೆ.
ಏ ಚಾಲೂ ಮಾಡಕ್.
ಈಗ
ಏ ಬಾರು, ಏ ಬಾಣ.
ಏ ಹಿರಿಯರವರು ಬಡ ಬಡ. ಹಾಂ, ಬೆಳಗ್ಗೆ, ಹಾಂ ಬೆಳಗ್ಗೆ ಮಾಡ್ತೇನೆ ರೀ. ಏ ನಿಮ್ದು, ಏ ನೀವು ಮುಚ್ಕೋ, ನೀ ಏನೋ ಬರಂಗಿಲ್ಲ ಅಂದಲ್ಲ ಆಗಲೇ. ಸುಡ್ತೈತಿ. ನೋಡಿಲ್ಲ ಬೋಲೋ. ತಪ್ಪೇನು ಊಟ ಹಿಡಿದ್ರೆ ಅಂದ್ರ ಮೂಗ್ರಿದ್ರಿ ಎಲ್ಲಾರ.
ಈಗ ನೋಡ್ರಿ, ಇವರೆಲ್ಲ ಇಲ್ಲಿ ಆಟೋ ಡ್ರೈವರ್ಸ್ ಇವರೆಲ್ಲ. ನಮ್ಮ ಸತೀಶ್ ಅಂತ ನಮ್ಮ ತಮ್ಮ ಅದನಲ್ರಿ ಒಬ್ಬ ಭೈ, ಅವನ ದೋಸ್ತರು ಇವರು. ಅವನಿಂದ ನಮಗೂ ದೋಸ್ತರು ದಿನ ನಮ್ಮ ಅಂಗಡಿ ಕಡೆ ಬರೋರು. ನಮ್ಮ ಅಂಗಡಿ ಮುಂದೆನೇ ಅವ್ರ ಟಮ್ ಟಮ್ ಸ್ಟ್ಯಾಂಡ್ ಐತಿ, ಇಲ್ಲಿ ಅಡ್ಡಾಡ್ತಿರ್ತಾರೆ ಎಲ್ಲ ಪರಿಚಯದವ್ರು ರೀ. ಬರ್ತಾರೆ ಆ ಕಡೆ. ಈಗ ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗ್ಬೇಕು, ಟೈಮ್ ಆತಂತ ವಿಚಾರ ಮಾಡತ್ತಿದ್ರು. ಆಮೇಲೆ ನಮ್ಮ ಅಂಗಡಿ ಮುಂದೆ ಇಲ್ಲೇ ಮಾಡೋಣ ಅಂತೇಳಿ ಎಲ್ಲ ಸೇರಿ ಬರ್ತಡೇ ಮಾಡಾಕತ್ತೀವಿ ನೋಡ್ರಿ. ಹಿಂಗೆಲ್ಲ ಇತ್ತು. ಇವ್ರ ಜೊತೆ ಫುಲ್ ತಮಾಷೆ, ಏನು ಕಾಮಿಡಿ ಮಾಡಿದ್ರಿ, ಏನು ಮಾತು ಯಪ್ಪ. ನನಗಂತೂ ಎಡಿಟ್ ಮಾಡುವಾಗ ಸಾಕು ಸಾಕಾಗಿ ಹೋಗುತ್ತೆ ಇವನ್ನೆಲ್ಲ ಕಟ್ ಮಾಡೋದ್ರಾಗ. ಒಟ್ಟಲ್ಲಿ ಒಂದು ಒಳ್ಳೆ ಬರ್ತಡೇ ಮಾಡ್ತಾ ನೋಡ್ರಿ ಇದು.
ಗಣಪತಿ ಗಜಮುಖ.
ಕರಿ ಅಂಗಿ ಬಿಳಿ ಅಂಗಿ ಮಿಸಿಗ್ರ, ಸ್ವಲ್ಪ ಮಿಸಿಗ್ರ.
ಸುನಿಲ್ ಮಗನ ಹೋಗೋನು.
ನೀ ಅಣ್ಣ, ಫಸ್ಟ್ ನೀ ಅವು ಗಿಡ.
ಒಟ್ಟು ಬಾಯಾಗ ಇಡ್ರಿ ಕೇಕ್.
ಕಾಯಾಗಿಡ್ರಿ.
ಯಾರು ಯಾರ ತಿನ್ನಿಸ್ರಿ. ಮನೋಜನಂದ್ ಹೆಂಗಾಗೈತಿ? ನೀನು ಹಂಗ ಒಂದು ಲವ್ ಮ್ಯಾರೇಜ್ ಮಾಡ್ಕೋಪ್ಪ, ಬರೋ ವರ್ಷ ಹೊಡ್ದ.
ಕಾಯಿ ಕಾಯಿಲೆಸ್ ಬಿಡ್ತಿಲ್ಲಪ್ಪ ಇವತ್ತು.
ಒಟ್ಟಲ್ಲಿ ಬರ್ತಡೇ ಅಂತ ಹಿಂಗಾತ್ ನೋಡ್ರಿ. ಈ ಥರ ನನ್ನ ಬಾಲ್ಯದ ನೆನಪುಗಳಂದ್ರೆ ನಾವು 18-20 ವರ್ಷದವ್ರು ಇದ್ದಾಗ ಹೈದ್ರಾಬಾದ್ ಮತ್ತು ಬೆಂಗಳೂರಿನಾಗ ಕೆಲಸ ಮಾಡೋ ಹೊತ್ನ್ಯಾಗ ಈ ಥರ ಕಾಮಿಡಿಗಳು, ಈ ಥರ ಫನ್ನಿ ಬರ್ತಡೇಗಳನ್ನ ಮಾಡಿಸ್ಕೊಂಡಿದ್ವಿ. ನನಗಂತೂ ಎಷ್ಟೋ ವರ್ಷದ ನೆನಪು ವಾಪಸ್ ಬಂದಂಗೆ ಆತು. ಆಲ್ಮೋಸ್ಟ್ ಎಲ್ಲ ನಾವು ಮನ್ಯಾಗ ನನ್ನ ಬರ್ತಡೇ ಮನ್ಯಾಗ ಮಾಡ್ಕೋತೀನಿ. ಮೊನ್ನೆ ವರ್ಷ ಅಷ್ಟು ಅಂಗಡ್ಯಾಗ ಮಾಡಿದ್ರೆ ಅಷ್ಟು ಕ್ಲೋಸ್ ಇರಲಿಲ್ಲ ನಾವು. ನನ್ನ ಬರ್ಡೇ ನೋಡಿರ್ಬೋದು ನೀವು, ಸಿಂಪಲಾಗಿ ಮಾಡಿದ್ವಿ. ಈ ಥರ ಅವ್ರ ಕ್ಲಾಸ್ಮೇಟ್ಸ್, ಚಡ್ಡಿ ದೋಸ್ತರು ಇರ್ತಾರಲ್ಲ, ಇದು ಇದ್ದಾಗ ಈ ಥರ ಇರತ್ತವು ಮಜಾಕ್ಸ್, ಹುಡುಗಾಟ. ಭಾಳ ಅಂದ್ರೆ ಭಾಳ ಖುಷಿ ಆತು ರೀ. ಇದು ಇಲ್ಲಿ ನಮ್ಮ ಅಂಗಡಿ ಮುಂದೆ ಬರ್ತಡೇ ಮಾಡಿದ್ದೆ, ಫುಲ್ ಎಂಟರ್ಟೈನ್ಮೆಂಟ್ ಆತು. ನನ್ನ ಹಳೆ ನೆನಪುಗಳು ಮರುಕಳಿಸೋದು ಅಂತಲೇ ಹೇಳ್ಬೋದು. ಆಮೇಲೆ ಮನ್ಯಾಗ ಎಷ್ಟೇ ನೋವು ಇರಲಿ, ಏನೋ ದುಃಖ ಇರಲಿ, ಕಷ್ಟ ಇರಲಿ, ಮನಸ್ಸಿನಾಗ ಇಂಥವ್ರ ಜೊತೆ ಹೊರಗಡೆ ಇದ್ದಾಗೆಲ್ಲ ಕಳೆದು ಹೋಗ್ತೈತೆ ರೀ. ಹಾಗಾಗಿ ನಾ ಅಂಗಡಿಗೆ ಯಾವತ್ತೂ ಬಂದ್ ಮಾಡೋಂಗಿಲ್ಲ. ಮನುಷ್ಯ ಒಳಗಿದ್ರೆ ಚಿಂತೆ ಮೂಲಕ ಮನೆ ಒಳಗಿದ್ರೆ ಹೊರಗೆ ಇರ್ಬೇಕು ರೀ. ಹೊರಗೆ ಹಿಂಗೆಲ್ಲ ಅಡ್ಡಾಡಿದ್ರೆ ಖುಷಿ ಖುಷಿಯಾಗಿರ್ತಾರೆ ಅನ್ನೋದು ನನ್ನ ಅನಿಸಿಕೆ.
ನೋಡ್ರಿ, ನಮ್ ಲವ್ಲಿ ಬ್ರೋದ್ ಇವತ್ತು ಬರ್ಡೇ ಐತಿ. ಅವ್ರ ಹುಡುಗಿ ಮೊನ್ನೆ ಕೈ ಕೊಟ್ಟಾಳೆ.
ಆದರೆ ಹ್ಯಾಪಿ ಅದನ.
ಆದ್ರೆ ಹ್ಯಾಪಿ ಅದನ.
ಏ ಅಣ್ಣ, ವ್ಲಾಗ್ ಚಲೋ ಇದೆ.
ಹ್ಞೂ, ಹೇಳು.
ಅಣ್ಣ,
ಯೂಟ್ಯೂಬ್
ಚಾಲು ಐತೆ, ಹೋದ್ರಿ ಹೇಳ.
ಅಣ್ಣ, ಯೂಟ್ಯೂಬ್ ಫೇಮಸ್ ಆಕತ್ತಿಲ್ಲ ನಾ.
ಹಾಂ, ಆಕತ್ತ ನೀವು ಹೊಡಿನಿ.
ಇಲ್ಲ ಕೇಳ, ಇಲ್ಲ ನಾನಾಕಿನ ಬಿಟ್ಟಿನಿ.
ಹಾಂ ಹಾಂ
ಆದ್ರೆ ಇವತ್ತ ಎಲ್ಲೇ ಕೋರ್ಟ್ ಕಡೆ ನಡ್ಕೊತ ಹೊಂಟಿದ್ಲ.
ಹ್ಞೂ.
ನಾ ನೋಡಿ ಕೇಸ್ ಕಾರ್ ಗ್ಲಾಸ್ ಏರ್ಸ್ಕೊಂಡು ಹೋಗಿದ್ನಿ.
ಓ ಬೋ ಬೋ ಬೋ.
ನೋಡಿ ನೋಡ ಈಗ ಮ್ಯಾಲ ಪರ್ತಿ.
ತರ ಹೋದಾರ ಈಗ ಬಂದಾರ್ರಿ 10 ಗಂಟೆಗೆ. ಬರ್ತಡೇ ಎಲ್ಲ ಮುಗೀತ. ಇದನ್ನ ಕಟ್ಟಿದಿಲ್ರಿ, ಹಳೇದಿತ್ತ ತೆಗೆದು ಹೊಸ ಕಟ್ಟಂತಮ್ಮ.
ಹಾಸ್ಪಿಟ್ಲಿಗೆ ಹೋಗಿದ್ವಿ.
ಹಾಸ್ಪಿಟ್ಲಿಗೆ ಊಟ ಕೊಡಕ್ಕೆ ಹೋಗಿದ್ರಿ ಪಾಪ. ಹಾಂ, ಚಲೋ ತಗೋಪ್ಪ. ಹಾಂ, ಜಾಗ ಮಾಡಿ ಇಲ್ಲ, ಜಾಗ ಮಾಡಿ ಇಲ್ಲ.
ಇಲ್ಲ.
ಕನ್ನಡ.
ಇಲ್ಲ, ಮಾಡಲ್ಲ.
ನೀನು ಸಿಂಗಲ್ ಅದ್ಯಾ?
ಚಪ್ಪಲ್ ಗಿಪ್ಪಲ್ ಬೇಡ.
ಈಗ ನೋಡ್ರಿ, ಬರ್ತಡೇ ಮುಗಿಸ್ಕೊಂಡು ಬಂದ್ವಿ. ಮನ್ಯಾಗ ಊಟ ಮಾಡಿದ್ವಿ. ಮನ್ವಿತ್ತಿಗೆ ಮನಗಿಸಿದೆ ರೀ, ಮಕ್ಕೊಂಡ. ನಾವೀಗ ಮಾಡೋ ಕೆಲಸ ಎಲ್ಲ ಇರ್ತಾವ್ರಿ, ಮೊಸರು ತಿಕ್ಕಿಡು, ತೊಳೆದಿಡೋದು, ಆ ಕಡೆ ಈ ಕಡೆ ಎಲ್ಲ ಕೆಲಸ ಮಾಡಿ ಮುಗಿಸ್ಕೊಂಡ್ವಿ ರೀ. ಒಂದು ಹುಡುಗ್ರ ಜೊತೆ ಒಂದು ಸ್ವಲ್ಪ ತಮಾಷೆ ಆಗಿ ಒಂದು ಸ್ವಲ್ಪ ಹೊರಗಡೆ ಬರ್ತಡೇ ಮಾಡ್ಕೊಂಡು ಬಂದ್ವಿ. ಬಾಂಡೆ ನಾಗ ಕುಂತೀವ್ರಿ. ಅಡುಗೆ ಮನೆ ಅಂತ ನೋಡೋಂಗಿಲ್ಲ ಅದನ್ನೀಗ. ಸುಮ್ಮ ಬಡ ಬಡ ಅಲ್ಲಿದ್ರೆ ಹಲ್ಲಿ ಗಿಲ್ಲಿ ಅವು ಹುಳ ಓಡಾಡ್ತಾವ ಅಂಥೇಳಿ ಇಷ್ಟು ಬಾಂಡೆ ಸಾಮಾನು ತೊಗೊಂಡೋಗಿ ಅಲ್ಲಿ ಮೂಲೆಗೆ ಒಗ್ದೀನಿ ರೀ. ನಾನು ಮಧ್ಯಾಹ್ನ ಅಂಗಡಿಯಿಂದ ಬರ್ತೀನಲ್ಲ ರೀ, ಅವಾಗ ಕ್ಲೀನ್ ಮಾಡ್ಕೊಂಡು ಅವಾಗ ಅಡುಗೆ ಮಾಡ್ಕೊತೀನಿ. ಮನೆಗೆ ಬಂದ ತಕ್ಷಣ ಒಂಥರ ಬಿಕೋ ಅನ್ಸುತ್ತೆ. ಎದೆ ಒಳಗೆ ಅದಂತಾರಲ್ಲ, ಮನಸ್ಸಿನಾಗೆಲ್ಲ ಭಾಳ ಐತೆ, ಅದನ್ನೆಲ್ಲ ಇಲ್ಲಿ ಹೇಳ್ಕೊಳಕ್ಕಾಗಂಗಿಲ್ಲ, ತೋರ್ಸ್ಕೊಳಕ್ಕಾಗಂಗಿಲ್ಲ. ಅದು ಹಂಗೆ ರೀ, ಜೊತೆಗಿದ್ದವರು ದೂರ ಆದಾಗ ಅದು ಅದ್ರ ಅರ್ಥ ಬೆಲೆ ಗೊತ್ತಾಕೈತೆ ಅದು ಏನಂತ ಹೇಳಿ. ಅವು ಸಿಟ್ಟಿನಾಗ ಏನೇನು ಅಂತೀವಿ, ಅವಾಗ ಏನು ಗೊತ್ತಾಗಂಗಿಲ್ಲ, ಏನು ಮಾತಾಡ್ತೀವಿ ಅನ್ನೋದು ಗೊತ್ತಾಗಿಲ್ಲ. ಆಮೇಲೆ ಕುಂತು ವಿಚಾರ ಮಾಡಿದಾಗ ಆ ಮಾತಿನ ಬಗ್ಗೆ ನಾವು ಏನು ಮಾತಾಡಿವಲ್ಲ ಅಂತ ತಿಳ್ಕೊಂಡು ಅದ್ರ ಅರ್ಥ ಆಮೇಲೆ ನಿಧಾನ ಸಿಟ್ಟು ಇಳಿದ್ಮೇಲೆ ಗೊತ್ತಾಗೈತೆ ರೀ. ಅದು ಹೇಳ್ತಾರಲ್ಲ, ಸಿಟ್ಟಿನ ಕೈಲೇ ಬುದ್ಧಿ ಕೊಡಬಾರ್ದು ಅಂತೇಳಿ, ಹಂಗಾಗ್ಯದ. ಇವತ್ತು ಭಾಳ ದಾರಿ ನೋಡಿದೆ ನಾನು. ಮನ್ ಫೋನೇ ಮಾತಾಡೋಳ, ಇವತ್ತು ಬರ್ತಾಳೆ ಅಂಥೇಳಿ ಅವರು ವರ್ಕ್ ಕರ್ಕೊಂಡ್ರಾಗಲಿ ಅವರಾಗಲಿ ಒಟ್ಟು ವಾಪಸ್ ಬರ್ತಾ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ಅವರು ಬರಲಿಲ್ಲ. ನೀವೆಲ್ಲ ಭಾಳ ಜನ ಹೇಳಿರಿ, ಹೋಗಕ್ಕೆ ದಾರಿ ಗೊತ್ತಾಕೈತಿ, ಬರೋಕ್ಕಾಗಲ್ಲ ಅಂಥೇಳಿ. ನೀವು ಹಾಕಿರೋ ಕಮೆಂಟ್ ಎಲ್ಲ ನಾನು ನೋಡೀನಿ ರೀ, ಹೋಗಕ್ಕೆ ದಾರಿ ಗೊತ್ತಾಗತ್ತೆ, ಬರೋಕೆ ಗೊತ್ತಾಗಂಗಿಲ್ಲ ಅಂತೇಳಿ. ಹಂಗೆ ಹಂಗೆ ನಾನು ಸುಮ್ಮನೆ ಬಿಟ್ಟೀನಿ ರೀ. ನನಗೂ ಸ್ವಲ್ಪ ಸ್ವಾಭಿಮಾನ ಅಂತ ಐತಲ್ಲ, ನೋವು ಅದ ರೀ. ಇದೆಲ್ಲ ಕೆಲಸ ನೋಡಿದ್ರೆ ಅಟ್ಲೀಸ್ಟ್ ಕೆಲ್ಸಕ್ಕಾದ್ರೆ ನೋಡಿದ್ರೆ ಕರ್ಕೊಂಡು ಹೋಗಿ ಬರ್ಬೇಕಂತ ಅನ್ಸುತ್ತೆ. ಆದರೆ ಸ್ವಾಭಿಮಾನ ಅನ್ನೋದು ಒಂದು ಇರುತ್ತಲ್ಲ ರೀ, ಹಂಗಾಗಿ ಸ್ವಾಭಿಮಾನ ಕಾಡಾಕತ್ತೈತಿ. ಮತ್ತು ಕೆಲವು ಜನನು ಹೇಳ್ಯಾರ, ಒಬ್ರದ್ದು ಇಬ್ರದಾಗ ಒಬ್ರು ನೀವು ಸೋಲ್ಬೇಕು, ಸೋತ್ರನ ಸಂಸಾರ, ಮಕ್ಕಳ ಸಂಬಂಧ ಅಂತೂ ಭಾಳ ಜನ ಹೇಳ್ಯಾರಿ. ಒಂದೊಂದು ಸಲ ನೋಡಿದಾಗ ಹೌದಲ್ಲ, ಈಗ ಹೋಗ್ಬೇಕು ಅನ್ಸುತ್ತೆ. ಕೆಲವೊಂದು ಸಂದರ್ಭಗಳನ್ನ ಮಾಡ್ಕೊಂಡಾಗಂತೂ ನನಗೆ ಮತ್ತು ದೂರ ಅನ್ಸಿಬಿಡ್ತೈತಿ. ನೋಡೋಣ ರೀ, ಗ್ರಹಣ ಯಾವಾಗ ಬಿಡ್ತೈತೆ ಅಂತ ಹೇಳಿದ್ದು.